ನಾಟ್ಯಮಯೂರಿ ನೃತ್ಯ ಟ್ರಸ್ಟ್ ಕರ್ನಾಟಕ ಕಲ್ಪವೃಕ್ಷ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಸಮಾರಂಭದ ನೃತ್ಯೋತ್ಸವ ಕಾರ್ಯಕ್ರಮದ ವೇದಿಕೆಯನ್ನ ಅಲಂಕರಿಸಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ವೇದಿಕೆಯ ಉಪಸ್ಥಿತಿಯನ್ನು ವಹಿಸಿರುವಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಭಲೋ ಭರತ್ ಮಾತಾ ಕಿ. ನನಗೆ ಕೇಳಿಸ್ತಿಲ್ಲ ಸ್ವಲ್ಪ, ಯಾಕಂದ್ರೆ ನಾವು ಟೀಚಿಂಗ್ ಪ್ರೊಫೆಷನ್ ಇರೋರು, ರೆಸ್ಪಾನ್ಸ್ ಇಲ್ಲ ಅಂದ್ರೆ ನಮಗೆ ಮಾತಾಡಕ್ಕೆ ಸ್ಪಿರಿಟ್ ಇರೋದಿಲ್ಲ. ಒನ್ಸ್ ಅಗೇನ್ ಭಲೋ ಭರತ್ ಮಾತಾ ಕಿ. Very good. ಈ ಧ್ವನಿ ಯಾವಾಗ್ಲೂ ಇರಬೇಕು. ಮೊನ್ನೆ ಆಪರೇಷನ್ ಸಿಂಧೂರ ಆಯ್ತು, ಯಾಕೆ ಈ ಧ್ವನಿ ಬರಲಿಲ್ಲ? ಯಾಕೆ ಈ ಧ್ವನಿ ಬರಲಿಲ್ಲ? ಈ ಧ್ವನಿ ಪ್ರತಿಯೊಬ್ಬ ಭಾರತೀಯ ನಾಗರಿಕನಲ್ಲಿ ಇದ್ದಿದ್ದೇ ಆಗಿದ್ರೆ ಪಾಕಿಸ್ತಾನದಿಂದ ಭಯೋತ್ಪಾದಕರು ಭಾರತಕ್ಕೆ ಸುಳಿತಾ ಇರಲಿಲ್ಲ. ಹೌದಾ? ಒಪ್ಕೊಳ್ತೀರಾ? ಒಪ್ಕೊಳ್ತೀರಾ? ಆದ್ರೆ ಈ ಧ್ವನಿ ಪ್ರತಿಯೊಬ್ಬ ನಾಗರಿಕನಲ್ಲಿ ಇದ್ದಿದ್ರೆ ಭಯೋತ್ಪಾದಕರನ್ನ ಹುಟ್ಟಡಗಿಸ್ತಾ ಇದ್ವಿ. ಆದ್ರೆ ಅಂಥ ಮಹಾನ್ ಕಾರ್ಯವನ್ನ ನಮ್ಮ ಇಬ್ಬರು ಮಹಿಳೆಯರು ಮಾಡಿದ್ರು. ಅವರಿಗೆ ನಾನು ಈ ವೇದಿಕೆ ಮೂಲಕ ಒಂದು ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಸೊ ಸೊ ಅದಕ್ಕೆ ದೇವಿ ಮಹಾತ್ಮೆಯಲ್ಲಿ ಒಂದು ಮಾತು ಹೇಳ್ತಾರೆ ಅಂತ, ಏಕೆಂದ್ರೆ ಮಹಿಳೆಯರು, ನಾನು ಫಸ್ಟ್ ಮೊದಲನೇದಾಗಿ ಮಹಿಳೆಯರನ್ನ ಕುರಿತಾಗಿ ಮಾತಾಡ್ತಾ ಇದ್ದೀನಿ. ಏಕೆಂದ್ರೆ ಮಹಿಳೆಯರನ್ನ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ದೇವಿಗೆ ಹೋಲಿಸ್ತಾರೆ. ಅದಕ್ಕೆ ದೇವಿ ಮಹಾತ್ಮೆಯಲ್ಲಿ ಒಂದು ಮಾತು ಹೇಳ್ತಾರೆ, ಹೇಳ್ವೆ ತ್ರಿಮೂರ್ತಿಗಳ ತಪವನು ಹೇಳ್ವೆ ತ್ರಿಗುಣರಿಗೊರವ ನಿತ್ತುದ ಹೇಳ್ವೆ ಮಧುಕೈಟ ಭರವದಯನು ಮಹಿಷ ಮರ್ದನವ ಹೇಳ್ವೆ ಶುಂಭ ನಿಶುಂಭರಳಿವನು ಹೇಳ್ವೆ ನಾರಾಯಣಿಯ ಸ್ತುತಿಯನು ಹೇಳ್ವೆ ದೇವಿ ಚರಿತೆಯ ನೋದಿದೊಡೆ. ಇಂಥ ದೇವಿ ಸ್ವರೂಪಿಯರಾಗಿ ನಮ್ಮ ಭಾರತವನ್ನ ನೂರ ನಲವತ್ತಾರು ಕೋಟಿ ಜನಸಂಖ್ಯೆಯನ್ನ ಇವತ್ತು ರಕ್ಷಣೆ ಮಾಡಿದರೆ ಅಂತ ಮಹಿಳೆಯರಿಗೆ, ಅಂತ ಮಹನೀಯರಿಗೆ ಈ ವೇದಿಕೆಯ ಮೂಲಕ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಈ ಮಹಿಳೆಯರು ಈ ಈ ಈ ವೇದಿಕೆಯಲ್ಲಿ ಎಲ್ಲಾ ಕಲಾ ಸರಸ್ವತಿಯನ್ನ ನಂಬಿರುವಂತ ಎಲ್ಲಾ ಕಲಾ ಒಂದು ಪುತ್ರಿಯರು ಇರೋದ್ರಿಂದ, ನಾನು ಒಬ್ಬ ಕಲೆಯನ್ನ ಒಂದು ಸರಸ್ವತಿಯನ್ನ ನಂಬಿರೋದ್ರಿಂದ ಹೆಚ್ಚು ಮಾತಾಡೋದಕ್ಕೆ ಭಯನೂ ಆಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಸ್ಫೂರ್ತಿ ಅಂತಂದ್ರೆ ಸಂತೋಷ್ ಹೆಗಡೆ ಸರ್. ಯಾಕಂದ್ರೆ ನನ್ನ ಸ್ಟಡಿ ಟೇಬಲ್ ಅಲ್ಲಿ ಇವ್ರದ್ದು ಫೋಟೋ ಮತ್ತೆ A P J Abdul Kalam ಅವ್ರ ಫೋಟೋ ಇಟ್ಕೊಂಡು ನಾವು ಸ್ಟಡಿ ಮಾಡ್ತಾ ಇರೋರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ. ಅಂಥದ್ದು ಇವತ್ತು ಅವ್ರ ಪಕ್ಕ ಕುತ್ಕೊಳ್ತಿದ್ದೀನಿ ಅಂದ್ರೆ ಇವತ್ತು ನನ್ನ ಹೆಮ್ಮೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. So sir, I am proud of about myself because of I am sharing with you, stage sharing with you sir. So ತುಂಬಾ ಖುಷಿ ಆಗ್ತಾ ಇದೆ and and more over excite ಕೂಡ ಆಗ್ತಾ ಇದೆ. ಅಂಡ್ ಸೆಕೆಂಡ್ ಥಿಂಗ್, ಇವತ್ತಿನ ಶಿಕ್ಷಣ ಅಂತ ಬಂತು ಅಂತಂದ್ರೆ ಇವತ್ತಿನ ಶಿಕ್ಷಣ ಏನಾಗ್ಬಿಟ್ಟಿದೆ ಅಂದ್ರೆ ಕತ್ತೆಯನ್ನ ಒಡೆದು ಕುದುರೆಯನ್ನಾಗಿಸುವ ಪ್ರಯತ್ನ ಮಾಡ್ತಾ ಇದೆ. ನಂಬ್ತೀರಾ? ಕತ್ತೆಯನ್ನ ಒಡೆದು ಕುದುರೆಯನ್ನಾಗಿಸುವ ಪ್ರಯತ್ನ ಎಲ್ಲಾ ಎಜುಕೇಶನ್ ಇದೊಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ಹೇಗೆ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳು ಓದೋದ ನಾಲ್ಕು ಗಂಟೆಗೆ ಎದ್ದೇಳಿಸ್ತಾರೆ, ಅವ್ರ ರುಟೀನ್ ಅವ್ರು ಎಂಜಾಯ್ ಮಾಡೋದಕ್ಕೆ ಬಿಡೋದಿಲ್ಲ. ಅಂಥ ಪರಿಸ್ಥಿತಿ ಈ ಪ್ರಸ್ತುತ ದಿನಮಾನಗಳಲ್ಲಿದೆ. ಹಾಗಾಗಿ ಮಕ್ಕಳನ್ನ ಅಂಕಗಳನ್ನ ಗಳಿಸುವಂಥ ಒಂದು ಒಂದು ಮಿಷನ್ ಆಗಿ ಪರಿವರ್ತಿಸಬೇಡಿ. ಮಕ್ಕ ಮಕ್ಕಳನ್ನ ಸಾಮಾಜಿಕವಾಗಿ ಸಾಮಾಜಿಕ ಪ್ರಜ್ಞೆಯನ್ನ ತಿಳಿಸುವಂಥ ತಿಳ್ಕೊಳ್ಳುವಂಥ ಒಂದು ಸೋಷಿಯಲ್ ಮೊರಾಲಿಟಿಯನ್ನ ತಿಳ್ಕೊಳ್ಳುವಂಥ ಮಕ್ಕಳಾಗಿ ಬೆಳವಣಿಗೆ ಮಾಡಿ. ಯಾಕೆಂತಂದ್ರೆ ಈಗಿನ ಮಕ್ಕಳು ಏನಿದಾರೆಲ್ಲ ಬುಕ್ಕಿಸ್ಟ್ಗಳು, ಪ್ರಪಂಚದ ಜ್ಞಾನ ಏನೂ ಇಲ್ಲ. ಎಷ್ಟೋ ಮಕ್ಕಳನ್ನ ನಾವು ನೋಡ್ತೀವಿ, ಎಷ್ಟೋ ಮಕ್ಕಳುಗಳನ್ನ ನಾನು ಕೌನ್ಸಿಲಿಂಗು ಕೂಡ ತಗೊಂಡಿದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳು ಏನೇನೋ ಕೇಸಸ್ಗಳು, ಯಾವ ಹೇಳಕ್ಕಾಗದೇ ಇರೋಂಥ ಪ್ರಾಬ್ಲಮ್ಸ್ಗಳನ್ನ ಇಟ್ಕೊಂಡು ನಮ್ಮ ಹತ್ರ ಬರ್ತವೆ. ಸೊ ಹಾಗಾಗಿ ಮಕ್ಕಳಿಗೆ ಸೋಷಿಯಲ್ ಮೊರಾಲಿಟಿಯನ್ನ ಕಲಿಸಿ. First of all social justice ಅನ್ನ ನಮ್ಮ ಮಕ್ಕಳಿಗೆ ಮತ್ತೆ ನಮ್ಮ ಪ್ರಜೆಗಳಿಗೆ ತಿಳಿಸ್ಬೇಕಾದ ಅನಿವಾರ್ಯತೆ ಪ್ರಸ್ತುತ ದಿನಮಾನಗಳಲ್ಲಿದೆ. ಹಾಗಾದ್ರೆ ಸೋಷಿಯಲ್ ಜಸ್ಟಿಸ್ ಅಂದ್ರೆ ಏನು? ಸೋಷಿಯಲ್ ಜಸ್ಟಿಸ್ ಅಂದ್ರೆ ಏನು? ಸಾಮಾಜಿಕ ಕಳಕಳಿ. That's it. Social justice, what is the meaning of social justice? Can you anybody? ಸಾಮಾಜಿಕ ಕಳಕಳಿ, that's it. No, everyone deserve the economy, polity, social rights and opportunity. That is called social justice. ಪ್ರತಿಯೊಬ್ಬ ನಾಗರಿಕನಿಗೂ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಸಿಗುವಂತ ಹಕ್ಕು ಮತ್ತು ಅವಕಾಶಗಳನ್ನ ಸಾಮಾಜಿಕ ನ್ಯಾಯ ಅಂತ ಹೇಳಿ ಕರಿತೀವಿ. ಆದ್ರೆ ಪ್ರಸ್ತುತ ದಿನಮಾನಗಳಲ್ಲಿ ಸಿಗ್ತಾ ಇದೆಯಾ? ಸಿಗ್ತಾ ಇದೆಯಾ? ನೀರಿಳಿಯದ ಗಂಟಲೊಳ್ ಕಡುಬು ತುರುಕಿದಂತಾಯ್ತು. ಸಿಗ್ತಾ ಇದೆಯಾ ಇವತ್ತು ಸೋಷಿಯಲ್ ಜಸ್ಟಿಸ್ ಎಲ್ಲರಿಗೂ ಸಿಗ್ತಾ ಇದೆಯಾ? ನಿಮ್ಮ ಈ ಸೈಲೆನ್ಸ್ ಇವತ್ತಿನ ಪ್ರಸ್ತುತ ಸರ್ಕಾರಗಳು ಅಥವಾ ಪ್ರಸ್ತುತ ರಾಜಕಾರಣಿಗಳು ನಮ್ಮನ್ನ ಈ ರೀತಿ ಆಳ್ವಿಕೆ ಮಾಡ್ತಾ ಇರೋದು. ಒಪ್ತೀರಾ? ಒಪ್ತೀರಾ? ಒಪ್ಲೇಬೇಕು. ನಿಮ್ಮ ಈ ಸೈಲೆನ್ಸ್, ಅವ್ರು ಏನು ಮಾಡಿದ್ರು ಅದು ಸರಿ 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 ಅನ್ಕೊಂಡು ಇವತ್ತು ನಮ್ಮನ್ನ ನಾವು ಹಿಂದೆ ಉಳ್ಕೊಳ್ತಾ ಇದೀವಿ. ದಯವಿಟ್ಟು ಇಂಥ ಕೆಲಸಗಳಿಗೆ ದಯವಿಟ್ಟು ಸಾಮಾನ್ಯ ಜನಗಳು, ನಾಗರಿಕರು ಅವಕಾಶವನ್ನ ಮಾಡಿಕೊಡ್ಬಾರ್ದು. ಯಾಕಂದ್ರೆ ನೋಡಿ, ಇವತ್ತು ಭ್ರಷ್ಟರ ಬೇಟೆಗಾರ ಅಂತ ಹೇಳಿ ಅವರನ್ನ ಕರಿತಾ ಇದ್ವಿ. ಅವರ ಧ್ವನಿ, ಅವರು ಸಾವಿರಕ್ಕೆ ಒಂದೂವರೆ ಸಾವಿರಕ್ಕಿಂತ ಹೆಚ್ಚು ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದ ಉದ್ದೇಶ ಏನು ಅಂತಂದ್ರೆ, ನಮ್ಮ ಯುವಕರನ್ನ, ಯುವ ಜನತೆಯನ್ನ ಧ್ವನಿಗೂಡಿಸುವ ಸಲುವಾಗಿ. ನೀವು ಹೀಗೆಲ್ಲ ಸೈಲೆನ್ಸ್ ಇದ್ರೆ ಅಂತ ಅಂತವ್ರಿಗೆ ಏನ್ ನಾವು ರೆಸ್ಪೆಕ್ಟ್ ಕೊಟ್ಟಂಗಾಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ನಮ್ಮ ಧ್ವನಿಯನ್ನ ಮಾತಾಡಿ. ಯಾವತ್ತೂ ಸೈಲೆನ್ಸ್ ಇಂದ ಏನು ಮಾಡಕ್ಕಾಗಲ್ಲ. ಪ್ರಯತ್ನ ಪಡದೆ ಹೊರತು ಪವಾಡದಿಂದ ಏನೂ ಮಾಡಕ್ಕಾಗಲ್ಲ, ಪ್ರಯತ್ನದಿಂದ ಮಾತ್ರ ಸಾಧ್ಯ ಅಂತ ಹೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ದೇಶ ಕಲೆ ಮತ್ತು ಸಂಸ್ಕೃತಿಯಲ್ಲಿ ಪ್ರಧಾನವಾದಂತಹ ದೇಶ. ನಮ್ಮ ಯುನೆಸ್ಕೋ ಪಾರಂಪರಿಕ ಪಟ್ಟಿ ಅಂತ ಕೇಳಿರ್ಬೋದು. ವಿಶ್ವ ವಿರ ವಿಶ್ವ ಪಾರಂಪರಿಕ ಪಟ್ಟಿಗಳಲ್ಲಿ ನಲವತ್ತ್ ಮೂರು ಸ್ಥಾನಗಳನ್ನ ನಮ್ಮ ಭಾರತ ಪಡೆದಿದೆ. ಅದರಲ್ಲಿ ನಮ್ಮ ಕರ್ನಾಟಕ ಆರು ಸ್ಥಾನಗಳನ್ನ ಪಡೆದಿದೆ ಅಂದಾಗ ನಾವು ಕಲಾ ಕಲೆಯನ್ನ ಮತ್ತು ಸಂಸ್ಕೃತಿಯನ್ನ ಎಷ್ಟು ಉಳಿಸ್ತಿದೀವಿ ಅಂತ ಹೇಳಿ ಇದ್ರ ಮೂಲಕ ನಾವು ನೋಡ್ತಾ ಇದ್ದೀವಿ. ಸೊ ಇಂಥ ಕಲಾ ಸಂಸ್ಕೃತಿಯನ್ನ ನಮ್ಮ ಭಾರತ ಉಳಿಸ್ತಾ ಇದೆ ಅಂದ್ರೆ ಇಂಥ ಟ್ರಸ್ಟ್ಗಳ ಮೂಲಕ ಉಳಿಯೋದಕ್ಕೆ ಸಾಧ್ಯ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ ಕಲೆ ಮತ್ತು ಸಂಸ್ಕೃತಿಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳನ್ನ ನಾವು ನೋಡಿದಾಗ ಮಕ್ಕಳು ಏನ್ ಕೆಲ್ಸ ಸರ್ ಹೇಳಿದ್ರಾಗ್ಲೇ, ಉಣಬೇಡ ತಿನ್ನಬೇಡ ನೀರಂತೂ ಕುಡಿಯಲೇಬೇಡ, ರೀಲ್ಸ್ ನೋಡದೆ ಮಲಗಬೇಡ, ಇನ್ಸ್ಟಾಗ್ರಾಮ್ ರೀಲ್ಸ್ ಅಪ್ಲೋಡ್ ಮಾಡದೆ ಮಲಗ ಮಲಗಬೇಡ, ಒಟ್ನಲ್ಲಿ ಮನೆಗೆ ಬೆಂಕಿ ಬಿದ್ರೂ ಕೂಡ ಕದಲಬೇಡ.
ಹೌದಾ? ಒಪ್ತೀರಾ? ಏನಾಗುತ್ತೆ ಅಂದ್ರೆ, ಮೊದಲು ಸಂಸ್ಕೃತದಲ್ಲಿ ಮಾತು ಹೇಳ್ತಿದ್ರು, ಪುಸ್ತಕಂ ಆ, ಕೈ ಆ, ಪುಸ್ತಕಂ ಹಸ್ತ ಪ್ರಧಾನಂ ಅಂತ ಹೇಳಿ ಒಂದು ಮಾತಿತ್ತು ಸಂಸ್ಕೃತದಲ್ಲಿ. ಪುಸ್ತಕ ಅಂತಂದ್ರೆ ಮೊದಲೆಲ್ಲ ಪುಸ್ತಕ ನನ್ನ ನೋಡು ತಲೆ ಎತ್ತುವಂತೆ ಮಾಡ್ತೀನಿ ಅಂತ ಮ- ಪುಸ್ತಕ ಹೇಳ್ತಿತ್ತಂತೆ. ಇವತ್ತು ಮೊಬೈಲ್ ನೋಡು, ನಾನು ಅದ್ರೊಳಗೆ ನಿನ್ನ ಮುಳುಗಿಸ್ಕೊಳ್ತೀನಿ ಅಂತ ಹೇಳುತ್ತಂತೆ. ನಂಬ್ತೀರಾ? ಸೊ ಇದು ಯಾರ ತಪ್ಪು? ಮಕ್ಕಳ ತಪ್ಪ, ಪೋಷಕರ ತಪ್ಪ? ಪೋಷಕರದ, ಮಕ್ಕಳದ? ಜೋರಾಗಿ ಹೇಳ್ರಿ, ನಿಮ್ ತಪ್ಪನ್ನ ನೀವು ಒಪ್ಕೊಳ್ಳಿ. ಪೋಷಕರದ, ತ- ಮಕ್ಕಳದ? ಸೊ ಅದಕ್ಕೆ ದಯವಿಟ್ಟು ಮಕ್ಕಳಿಗೆ ಮಕ್ಕಳಿಗೆ ನೈತಿಕ ಶಿಕ್ಷಣವನ್ನ ಕೊಡಿ. ಮೊದಲೆಲ್ಲ ಅನಾಥಾಶ್ರಮಗಳು ಮೊದ್ಲು ಇರ್ಲಿಲ್ಲ, ಆದ್ರೆ ಇವಾಗ ಆಗ್ತಾ ಇದೆ, ಈಗ ಆಗ್ತಾ ಇದೆ. ಯಾಕೆ ಹೇಳಿ? ಚೆನ್ನಾಗಿ ಹೈಯರ್ ಸ್ಟಡೀಸ್ ಮಾಡಿಸ್ಬಿಡೋದು, ಫಾರಿನಿಗೆ ಕಳಿಸ್ಬಿಡೋದು, ಇವ್ರು ಹೋಗಿ ಅನಾಥಾಶ್ರಮಕ್ಕೆ ಸೇ- ಸೇರ್ಕೊಂಡ್ಬಿಡೋದು. ಇದು ಬೇಕಾ ನಮಗೆ? ದಯವಿಟ್ಟು ಮಕ್ಕಳಿಗೆ ನೈತಿಕ ಪ್ರಜ್ಞೆಯನ್ನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಆರ್ಗ್ಯಾನಿಕ್ ಇಂಟೆಲೆಕ್ಚುಯಲ್ ಅಂತ ಹೇಳಿ ಕರೀತಾ ಇದ್ರು. ಸಾಮಾಜಿಕವಾಗಿ ಇರುವ, ಸಾಮಾಜಿಕ ಅಂದ್ರೆ ತನ್ನಂತೆ ತನ್ನ ಸಮಾಜದಂತೆ ಇತರರನ್ನು ಕೂಡ ಭಾವಿಸುವಂತ ವ್ಯಕ್ತಿತ್ವ ಅಂಬೇಡ್ಕರ್ ಅವರು ರೂಪಿಸ್ಕೊಂಡಿದ್ರು. ಅಂಥ ವ್ಯಕ್ತಿತ್ವವನ್ನ ಮಕ್ಕಳಿಗೆ ಬೆಳೆಸಿ. ಹಾಗೂ ಮತ್ತೆ ಈಗ ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಒಂದು ಆರ್ಟಿಕಲ್ ಓದ್ತಾ ಇದ್ವಿ, ಭಾರತವನ್ನ ಮಧುಮೇಹದ ರಾಜಧಾನಿ ಅಂತ ಹೇಳಿ ಕರೀತಾರೆ. ಶುಗರ್ನ ಕ್ಯಾಪಿಟಲ್ ಸಿಟಿ ಇಂಡಿಯಾ ಆಗಿದೆ ಅಂತ. ಅಂದ್ರೆ ಶುಗರ್ ಹೆಚ್ಚಾಗಿ ನಮ್ಮ ಭಾರತದಲ್ಲಿದೆ ಮತ್ತು ಮಕ್ಕಳಲ್ಲಿ ಸ್ಥೂಲಕಾಯ, ಫ್ಯಾಟಿ ಕಂಟೆಂಟ್ ಹೆಚ್ಚಾಗಿದೆ ಅಂತ ಹೇಳಿ ರಿಪೋರ್ಟ್ಗಳು ಹೇಳ್ತಾ ಇದೆ. ತಿಂದು ಬಿಡೋದು, ಕುತ್ಕೊಂಡ್ಬಿಡೋದು, ಓದೋದು, ಇಪ್ಪತ್ನಾಲ್ಕು ಗಂಟೆ ಗೇಮ್ ಆಡೋದು. ಇದಕ್ಕೆ ಜೋ.